ನಾನು ಕೌಸಲ್ಯ. ನನಗೆ ತಾಯಿ ಇರಲಿಲ್ಲ. ನಾನು ಅಪ್ಪನ ಮುದ್ದಿನ ಮಗಳಾಗಿದ್ದೆ. ನನಗೆ ಅಪ್ಪನೇ ಎಲ್ಲ ಆಗಿದ್ದರು. ಅಪ್ಪ ಕೂಡ ನನ್ನನ್ನು ಪ್ರೀತಿಯಿಂದ ಅಷ್ಟೇ ಸಲುಗೆಯಿಂದ ಬೆಳೆಸಿದ್ದ. ತಾಯಿ ಪ್ರೀತಿ ಕಾಣದ ನಾನು ಅಪ್ಪನ ಪ್ರೀತಿಯಲ್ಲಿ ಬೆಳೆದು ದೊಡ್ಡವಳಾದೆ. ಒಂದು ದಿನ ನಮ್ಮ ಊರಿನ ಸಾಹುಕಾರ ನಮ್ಮ ಮನೆಗೆ ಬಂದು ಸೋಮಣ್ಣ ಸೋಮಣ್ಣ ಎಂದು ಕೂಗಿದರು. ಆಗ ನನ್ನ ತಂದೆ ಹೊರಗಡೆ ಬಂದು, ಓ ಸಾಹುಕಾರರೇ, ಇದ್ದಕ್ಕಿದ್ದಂತೆ ನೀವಿಲ್ಲಿ? ಬನ್ನಿ, ಒಳಗಡೆ ಬನ್ನಿ. ಸೋಮಣ್ಣ, ಒಂದು ಖುಷಿ ಸಮಾಚಾರ. ನಿನ್ನ ಮಗಳಿಗೆ ಒಂದು ಒಳ್ಳೆಯ ಸಂಬಂಧ ತಂದಿದ್ದೇನೆ. ಅದಕ್ಕೆ ಇಲ್ಲಿಯವರೆಗೆ ಬರಬೇಕಾಯಿತು ನೋಡು. ಪಕ್ಕದ ಊರಿನಲ್ಲಿ ನಮ್ಮ ಸಂಬಂಧದ ಮನೆತನವಿದೆ. ಅವರು ಗುಣದಲ್ಲೂ ದೊಡ್ಡವರು. ಊರಿಗೆಲ್ಲ ಅವರೇ ದೊಡ್ಡ ಗೌಡರು. ಮನೆಯಲ್ಲಿ ಕೆಲಸದವರಿಗೇನು ಕಡಿಮೆ ಇಲ್ಲ. ಹುಡುಗ ಇನ್ನೂ ಇಂಜಿನಿಯರಿಂಗ್ ಓದುತ್ತಿದ್ದಾನೆ. ಮನೆಯಲ್ಲಿ ಅವನ ತಾಯಿಗೆ ಹುಷಾರಿಲ್ಲ. ಅದಕ್ಕಾಗಿ ಬೇಗ ಮದುವೆ ಮಾಡ್ತಿದ್ದಾರೆ. ನಿನ್ನ ಮಗಳು ಒಳ್ಳೆಯ ಗುಣವಂತಳು, ಒಳ್ಳೆಯ ಸ್ವಭಾವದ ಹುಡುಗಿ. ಹೌದು, ಇವಳು ಅಲ್ಲಿಯೂ ಸಂತೋಷವಾಗಿ ಇರುತ್ತಾಳೆ. ವಿಚಾರ ಮಾಡಿ ತಿಳಿಸಿ ಎಂದು ಸಾಹುಕಾರರು ಹೊರಟು ಹೋದರು. ಅಪ್ಪ, ಇದೇನಪ್ಪ ಇಷ್ಟು ಬೇಗ ನನಗೆ ಮದುವೆನಾ? ನನಗೆ ಇನ್ನೂ ಹದಿನೇಳು ವರ್ಷ. ಹೌದಮ್ಮ, ಆದರೆ ಇಂಥ ಒಳ್ಳೆಯ ಸಂಬಂಧಗಳು ಮತ್ತೆ ಬರೋದಿಲ್ಲ. ಒಂದು ವೇಳೆ ನಾವೇ ಹುಡುಕಿದರೂ ಇಂತಹ ಸಂಬಂಧ ಸಿಗುವುದಿಲ್ಲ. ಅಷ್ಟಲ್ಲದೆ ಇತ್ತೀಚೆಗೆ ನನ್ನ ಆರೋಗ್ಯ ಸರಿಯಿಲ್ಲ. ಒಂದು ವೇಳೆ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನ ಪಾಡು ಏನಮ್ಮ? ಹೇಗೋ ದೇವರ ಹಾಗೆ ಸಾಹುಕಾರರು ಒಂದು ಒಳ್ಳೆಯ ಸಂಬಂಧವನ್ನು ತಂದಿದ್ದಾರೆ. ಇದರಿಂದ ನನಗೂ ಒಂದು ನೆಮ್ಮದಿಯ ಸಮಾಧಾನವಿರುತ್ತದೆ. ನನ್ನ ಮಗಳು ಒಳ್ಳೆಯ ಮನೆಗೆ ಸೇರಿಕೊಂಡಳೆಂದು. ದಯವಿಟ್ಟು ಇಲ್ಲ ಅನ್ನಬೇಡ ಮಗಳೇ ಎಂದು ಕೇಳಿದಾಗ ನಾನು ನನ್ನ ತಂದೆಯ ಮಾತಿಗೆ ಅವರ ಸಂತೋಷಕ್ಕೆ ಈ ಮದುವೆ ಒಪ್ಪಿಕೊಂಡೆ. ಗೌಡರ ಮನೆತನದವರು ಅಂದ ಮೇಲೆ ಕೇಳಬೇಕಾ? ಅವರು ಮದುವೆಯನ್ನು ತುಂಬ ಜೋರಾಗಿ ಅದ್ದೂರಿಯಾಗಿ ಮಾಡಿಕೊಂಡು ನನ್ನನ್ನು ಕರೆದುಕೊಂಡು ಹೋದರು. ಈ ಹೊಸ ಮನೆಯಲ್ಲಿ ಹೊಸ ಜನ, ಮನೆಯವರ ಸ್ವಭಾವ ಹೇಗಿರುತ್ತದೆಯೋ, ಯಾರ ಹತ್ತಿರ ಏನು ಮಾತಾಡೋದು, ಹೇಗೆ ಮಾತಾಡೋದು ಅನ್ನೋ ಸಾವಿರಾರು ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿವೆ. ಹೀಗೆ ಯೋಚನೆ ಮಾಡುತ್ತಿರುವಾಗ ನನ್ನ ಅತ್ತೆ ಗೌರಮ್ಮ ನನ್ನ ಬಳಿ ಬಂದು, ನೋಡಮ್ಮ, ನೀನು ಯಾವುದರ ಬಗ್ಗೆ ಚಿಂತೆ ಮಾಡಬೇಡ. ನೀನು ನನಗೆ ಮಗಳು ಇದ್ದ ಹಾಗೆ. ನಿನಗೆ ಈ ಮನೆಯಲ್ಲಿ ಏನೇ ಬೇಕಾದರೂ ಏನೇ ಹೇಳಬೇಕೆಂದರೂ ಸಂಕೋಚವಿಲ್ಲದೆ ನನ್ನ ಬಳಿ ಹೇಳು. ಮನೆಗಳಲ್ಲಿ ಆಳುಗಳಿದ್ದಾರೆ, ಏನಾದರೂ ಕೆಲಸ ಬೇಕಂದರೆ ಅವರಿಗೆ ಹೇಳು. ಈಗ ರಾತ್ರಿಯಾಗಿದೆ, ನೀನು ಅಂಬರೀಷ್ನ ರೂಮಿಗೆ ಹೋಗಿ ಮಲ್ಕೋ. ಬೆಳಗ್ಗೆ ಎದ್ದು ಅವನು ಮಂಗಳೂರಿಗೆ ಹೋಗಬೇಕು. ಅವನು ಅಲ್ಲಿ ತನ್ನ ಓದು ಮುಗಿಸಿ ಬರೋದಕ್ಕೆ. ಈಗ ನೀನು ಹೋಗು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ನಾನು ಸ್ವಲ್ಪ ಸಂಕೋಚ ಮುಜುಗರ ಪಟ್ಟುಕೊಂಡು ನಾಚುತ್ತಾ ರೂಮಿಗೆ ಬಂದೆ. ಅಂಬರೀಷ್ ಕೂಡ ಅಂದು ಅದೇ ಪರಿಸ್ಥಿತಿಯಲ್ಲಿ ಇದ್ದರು. ಅವತ್ತು ರಾತ್ರಿ ನಾವಿಬ್ಬರೂ ಅಷ್ಟೇನೂ ಮಾತಾಡಿರಲಿಲ್ಲ. ನನ್ನ ಅವರ ಪರಿಚಯ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಇಬ್ಬರು ದೂರ ದೂರನೇ ಮಲಗಿದ್ವಿ. ಮಾರನೇ ದಿನ ಬೆಳಗ್ಗೆ ಅಂಬರೀಷ್ ಮಂಗಳೂರಿಗೆ ಹೊರಡುವ ತಯಾರಿ ಮಾಡಿಕೊಳ್ಳುತ್ತಾರೆ. ನನ್ನ ಅತ್ತೆ ಮಗನಿಗೆ ಇಷ್ಟವಾದ ತಿಂಡಿಯೆಲ್ಲ ರೆಡಿ ಮಾಡಿ ಕಟ್ಟಿಕೊಡುತ್ತಾರೆ. ನಂತರ ಅಂಬರೀಷ್, ಅಮ್ಮ ನಾನು ಹೋಗಿ ಬರ್ತೀನಿ ಎಂದು ಅತ್ತೆಯ ಆಶೀರ್ವಾದ ಪಡೆದುಕೊಂಡರು.
ನಾನು ಕೂಡ ಪಕ್ಕದಲ್ಲಿ ನಿಂತಿದ್ದೆ. ನಾನು ಹೋಗಿ ಬರ್ತೀನಿ ಕೌಸಲ್ಯ, ಅಮ್ಮನಿಗೆ ಆರೋಗ್ಯ ಸರಿಯಿಲ್ಲ, ಅವರನ್ನು ನೋಡಿಕೊಂಡು ನೀನು ಹುಷಾರಾಗಿರು ಅಂತ ನನಗೂ ಹೇಳಿ ಹೊರಟರು. ಒಂದು ಕಡೆ ನಮ್ಮಿಬ್ಬರ ಮನಸ್ಸಿನಲ್ಲಿಯೂ ಮದುವೆಯಾಗಿ ಹೊಸದರಲ್ಲಿ ದೂರ ದೂರ ಹೋಗುತ್ತಿದ್ದೇವೆ ಎನ್ನುವ ಬೇಸರ ಇತ್ತು. ಹೀಗೆ ದಿನ ಕಳೆಯುತ್ತಾ ನಾನು ಅತ್ತೆ ಮನೆಗೆ ಚೆನ್ನಾಗಿ ಹೊಂದಿಕೊಂಡೆ. ದಿನಕ್ಕೆ ಒಮ್ಮೆಯಾದರೂ ಅಂಬರೀಷ್ ಫೋನ್ ಮಾಡಿ ನನ್ನ ಜೊತೆ ಅತ್ತೆಯ ಜೊತೆ ಮಾತಾಡ್ತಾ ಇದ್ರು. ನಾವಿಬ್ಬರು ಹೀಗೆ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡ್ವಿ. ನಾನು ಇತ್ತ ಮನೆ ಕೆಲಸಗಳಲ್ಲಿ ಸದಾ ನಿರತಳಾಗಿ ದಿನಗಳನ್ನು ಕಳೆಯುತ್ತಾ ನೋಡು ನೋಡುತ್ತಿದ್ದಂತೆ ಹೀಗೆ ಮೂರು ವರ್ಷಗಳು ಕಳೆದು ಹೋಯಿತು. ಕೌಸಲ್ಯ ಕೌಸಲ್ಯ ಅಂತ ಅತ್ತೆ ಕೂಗುತ್ತಿದ್ದರು. ನಾನು ಏನು ಅಂತ ಕೇಳಿದಾಗ, ನೋಡು ನಾಳೆ ಅಂಬರೀಷ್ ಬರ್ತಿದ್ದಾನೆ, ಬೇಗ ಎದ್ದು ಸುಂದರವಾಗಿ ರೆಡಿಯಾಗು, ಮೂರು ವರ್ಷದ ನಂತರ ನನ್ನ ಮಗ ಬರ್ತಿದ್ದಾನೆ ಅಂತ ಅತ್ತೆ ಹೇಳಿದರು. ಅತ್ತೆ ಹೇಳಿದ ಆ ಮಾತುಗಳನ್ನು ಕೇಳಿ ನನಗೆ ತುಂಬ ಸಂತೋಷವಾಯಿತು. ಆ ಕಡೆ ಅಂಬರೀಷ್ ಕೂಡ ಅಷ್ಟೇ ಸಂತೋಷವಾಗಿದ್ದರು. ನಮ್ಮಿಬ್ಬರಲ್ಲಿಯೂ ಅಷ್ಟೇ ಪ್ರೀತಿಯ ನಗು ಮಾತಿನಿಂದಲೇ ಅರಳಿತು. ನಾನು ಬೇಗ ಬೇಗ ಬೆಳಗ್ಗೆ ಎದ್ದು ರೆಡಿಯಾಗಿ ಬಂದೆ. ಅತ್ತೆ ಅಂಬರೀಷ್ಗೆ ಇಷ್ಟ ಆಗುವ ಅಡುಗೆಗಳನ್ನೆಲ್ಲ ತಯಾರಿ ಮಾಡಿ ಇಟ್ಟಿದ್ರು. ಆಗ ಮನೆಯ ಹೊರಗಡೆ ಆಟೋ ಬಂದ ಶಬ್ದವಾಯಿತು. ಅತ್ತೆ ಹೊರಗೆ ಹೋಗಿ ನೋಡಿ, ಕೌಸಲ್ಯ ಬೇಗ ಆರತಿ ತಟ್ಟೆ ತಗೊಂಡು ಬಾ ಅಂತ ಹೇಳಿದರು. ನಾನು ಆರತಿ ತಟ್ಟೆ ತಗೊಂಡು ಹೋಗಿ ಅವರಿಗೆ ಆರತಿ ಬೆಳಗುತ್ತಿದ್ದೆ. ರಾಜೇಶ್ ನನ್ನನ್ನು ನೋಡುತ್ತಾ ಮುಖದಲ್ಲಿ ಮಂದಹಾಸ ತುಂಬಿಕೊಂಡು ಕಣ್ಣಲ್ಲೇ ನನ್ನನ್ನು ಮಾತನಾಡಿಸುತ್ತಿದ್ದರು. ಇದನ್ನು ನೋಡಿದ ನನಗೆ ಸಂತೋಷದ ಜೊತೆಗೆ ನಾಚಿಕೆಯಾಗಿ ಒಳಗೆ ಓಡಿ ಹೋದೆ. ಅತ್ತೆ ಅಂಬರೀಷ್ರನ್ನು, ಮಗನೇ ಹೇಗಿದ್ದೀಯಪ್ಪ, ನಿನ್ನ ಪ್ರಯಾಣ ಚೆನ್ನಾಗಿತ್ತಾ? ನಿಮ್ಮ ಕಣ್ಣೆದುರಿಗೆ ನಿಂತಿದ್ದೀನಲ್ಲ, ಎಷ್ಟು ಚೆನ್ನಾಗಿದ್ದೀನಿ ನೋಡು. ನೀವು ಹೇಗಿದ್ದೀರಾ? ನಿಮ್ಮ ಆರೋಗ್ಯ ಹೇಗಿದೆ? ನಾನು ಚೆನ್ನಾಗಿದ್ದೆ, ಈಗ ನೀನು ಬಂದಿದ್ದೀಯಾ, ಇನ್ನೂ ಸೂಪರಾಗಿರ್ತೀನಿ ಅಂತ ನಾವೆಲ್ಲರೂ ಮಾತನಾಡುತ್ತಾ ಹಾಗೆ ಎಲ್ಲರೂ ಊಟಕ್ಕೆ ಕುಳಿತುಕೊಂಡು ಊಟ ಮುಗಿದ ನಂತರ ಎಲ್ಲರೂ ಮಲಗುವುದಕ್ಕೆ ಹೋದರು. ನಾನು ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸ ಮುಗಿಸಿ ಮುಖದಲ್ಲಿ ಭಯ ನಾಚಿಕೆ ಇಟ್ಟುಕೊಂಡು ರೂಮಿಗೆ ಹೋದೆ. ಅಂಬರೀಷ್ ನನಗೋಸ್ಕರ ಒಂದು ಸುಂದರವಾದ ಕೆಂಪು ಬಣ್ಣದ ಸೀರೆಯನ್ನು ತಂದಿದ್ದರು. ಅದನ್ನು ನೋಡಿ ನನಗೆ ತುಂಬ ಸಂತೋಷವಾಯಿತು. ನಂತರ ಇಬ್ಬರು ಸುಮಾರು ಹೊತ್ತು ಮಾತನಾಡುತ್ತಾ ಕುಳಿತಿದ್ದೆವು. ಹಾಗೆ ನಾನು ಅವರ ಮೇಲೆ ಸ್ವಲ್ಪ ಮುನಿಸಿಕೊಂಡವಳಂತೆ ಪ್ರೀತಿಯಿಂದ ಮಾತನಾಡುತ್ತಾ ಮಲಗಿದೆ. ಯಾಕಂದರೆ ಇಷ್ಟು ದಿನ ನನ್ನ ಬಿಟ್ಟು ಹೋಗಿದ್ರಲ್ಲ ಅಂತ. ಅದು ಒಂದು ಪ್ರೀತಿಯ ಮುನಿಸಾಗಿತ್ತು. ಮದುವೆಯಾದ ಮೇಲೆ ನಮ್ಮಿಬ್ಬರಿಗೆ ಇದೇ ಮೊದಲ ರಾತ್ರಿಯಾಗಿತ್ತು. ಆ ರಾತ್ರಿ ನಾವಿಬ್ಬರು ತುಂಬ ಸಂತೋಷವಾಗಿದ್ದೆವು. ಅಂಬರೀಷ್ ಕೆಲವು ಕಂಪನಿಗಳಿಗೆ ಇಂಟರ್ವ್ಯೂ ಕೊಟ್ಟು ಬಂದಿದ್ದರು. ಒಂದು ಒಳ್ಳೆಯ ಕಂಪನಿಯಲ್ಲಿ ಅವರಿಗೆ ಕೆಲಸ ಸಿಕ್ಕಿತು. ಮನೆಯಲ್ಲಿ ಎಲ್ಲರೂ ನಾವು ಸಂತೋಷವಾಗಿ ದಿನ ಕಳೆಯುತ್ತಿದ್ದೆವು. ಸ್ವಲ್ಪ ದಿನಗಳ ನಂತರ ಊರಿನ ಜನಗಳು ನಮ್ಮ ಬಗ್ಗೆ ಮಾತನಾಡಲು ಶುರು ಮಾಡಿದರು. ದೊಡ್ಡ ಮನೆಯ ಸೊಸೆಗೆ ಮಕ್ಕಳು ಆಗಿಲ್ಲವಂತೆ, ಅವಳು ಬಂಜೆಯಂತೆ ಅಂತ ಜನ ಮಾತನಾಡುತ್ತಿದ್ದರು. ಈ ಮಾತುಗಳು ನನ್ನ ಅತ್ತೆಯ ಕಿವಿಗೆ ಬಂದು ಬಿದ್ದವು.
ನಾನು ಹೊರಗಡೆ ಬ್ಲೌಸ್ ಹೊಲಿಸುವುದಕ್ಕಂತ ಹೋಗ್ತಿದ್ದೆ. ಅಲ್ಲಿ ಜನ ನನ್ನನ್ನು ನೋಡಿ ಗುಸುಗುಸು ಮಾತನಾಡುತ್ತಿದ್ದರು. ಅದು ನನ್ನ ಬಂಜೆತನದ ಬಗ್ಗೆಯ ವಿಷಯವಾಗಿತ್ತು. ಅವರ ಮಾತುಗಳನ್ನು ಕೇಳಿ ನನಗೆ ತುಂಬ ದುಃಖವಾಯಿತು. ಅದನ್ನು ನಾನು ಬಂದು ಅಂಬರೀಷ್ ಬಳಿ ಹೇಳಿದೆ. ಆಗ ಅವರು ನನಗೆ ಸಮಾಧಾನ ಮಾಡುತ್ತಿದ್ದರು. ಮತ್ತೆ ಅವರು ಕೇಳಿದರು, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀಯಾ? ನಿನಗೆ ಇನ್ನೂ ಕೇವಲ ಹದಿನೆಂಟು ವರ್ಷ, ಇನ್ನೂ ಚಿಕ್ಕ ವಯಸ್ಸು, ಮುಂದೆ ನಮಗೆ ಮಕ್ಕಳಾಗುತ್ತವೆ, ಅಂಥ ವಯಸ್ಸೇನೂ ಆಗಿಲ್ವಲ್ಲ ಎಂದು ನನಗೆ ಪ್ರೀತಿಯಿಂದ ಸಮಾಧಾನ ಮಾಡುತ್ತಿದ್ದರು. ಮಾರನೇ ದಿನ ಅಪ್ಪನಿಗೆ ಹುಷಾರಿಲ್ಲ ಎಂಬ ಸುದ್ದಿ ಕೇಳಿ ಬಂತು. ನಾನು ತಕ್ಷಣವೇ, ರೀ ಅಪ್ಪನಿಗೆ ಹುಷಾರಿಲ್ವಂತೆ, ನಾಳೆ ನಾವಿಬ್ಬರು ಹೋಗಿ ಬರೋಣ ಅಂತ ಕೇಳಿದೆ. ಸರಿ ಆಯಿತು ಹೋಗೋಣ ಅಂತ ಹೇಳಿ ನಾವು ಸಾಯಂಕಾಲವೇ ನನ್ನ ತಂದೆಯನ್ನು ನೋಡಲು ಊರಿಗೆ ಹೊರಟೆವು. ನನ್ನ ತಂದೆ ನನ್ನ ಮುಖ ನೋಡುವುದಕ್ಕೆ ಅಂತಾನೆ ಉಸಿರು ಹಿಡಿದುಕೊಂಡು ಕಾಯುತ್ತಿದ್ದರು ಅನಿಸುತ್ತದೆ. ನನ್ನ ಮತ್ತು ಅಂಬರೀಷ್ನ ಮುಖ ನೋಡಿ ಸ್ವಲ್ಪ ಹೊತ್ತು ಮಾತನಾಡಿ, ನೋಡಪ್ಪ, ನನ್ನ ಮಗಳಿಗೆ ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ, ಇನ್ಮುಂದೆ ನೀನೇ ಅವಳಿಗೆ ಎಲ್ಲ ಅಂತ ಅಂಬರೀಷ್ ಬಳಿ ಹೇಳಿ ನನ್ನ ಕೈಯಿಂದ ಸ್ವಲ್ಪ ನೀರು ಕುಡಿದು ತನ್ನ ಉಸಿರು ಬಿಟ್ಟರು. ನಾನು ನನ್ನ ತಂದೆಯನ್ನು ಕಳೆದುಕೊಂಡು ತುಂಬ ದುಃಖದಲ್ಲಿದ್ದೆ. ನಂತರ ನನ್ನ ತಂದೆಯ ಎಲ್ಲ ಕಾರ್ಯ ಮುಗಿಸಿಕೊಂಡು ನಾವಿಬ್ಬರು ನಮ್ಮ ಮನೆಗೆ ಬಂದೆವು. ಹೀಗೆ ದಿನಗಳು ಕಳೆಯುತ್ತಿದ್ದವು. ನನ್ನ ಅತ್ತೆಗೆ ಒಂದು ವಿಷಯ ಕಾಡುತ್ತಲೇ ಇತ್ತು. ನನಗೆ ಮಕ್ಕಳಾಗದ ವಿಷಯ, ನಮ್ಮ ವಂಶ ಮುಂದುವರಿಯದಿದ್ದರೆ ಹೇಗೆ ಎಂದು ಅತ್ತೆ ಸದಾ ಯೋಚನೆ ಮಾಡುತ್ತಿದ್ದರು. ಇತ್ತೀಚೆಗೆ ನನ್ನ ಅತ್ತೆ ಕೂಡ ನನ್ನನ್ನು ಹಂಗಿಸತೊಡಗಿದ್ದರು. ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಒಂದು ವೇಳೆ ನಾನು ಮಾತನಾಡಿಸಿದರೆ ಅದು ಕೊನೆಗೆ ಜಗಳದಲ್ಲಿ ಮುಗಿಯುತ್ತಿತ್ತು. ಮತ್ತೆ ನನಗೆ ಅವರು ಹೇಳಿದರು, ನಿನಗೆ ಮಕ್ಕಳು ಆಗೋದಿಲ್ಲ, ನಮ್ಮ ವಂಶ ನನ್ನ ಮಗನಿಗೆ ಕೊನೆಯಾಗಬಾರದು, ಅವನಿಗೆ ಇನ್ನೊಂದು ಮದುವೆ ಮಾಡಿಸ್ತೀನಿ ಅಂತ ಚುಚ್ಚಿ ಮಾತನಾಡುತ್ತಿದ್ದರು. ಅತ್ತೆಯ ಈ ವರ್ತನೆಯಿಂದ ಮನೆಯಲ್ಲಿ ಎಲ್ಲರಿಗೂ ನೆಮ್ಮದಿ ಇಲ್ಲದಂತಾಗಿತ್ತು. ಆದರೆ ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಿಸ್ತೀನಿ ಎಂಬ ಹಠ ಅವರು ಬಿಡಲಿಲ್ಲ. ಈ ವಿಷಯದ ಬಗ್ಗೆ ನನ್ನ ಗಂಡ ಕೂಡ ತುಂಬ ಗೊಂದಲದಲ್ಲಿದ್ದರು. ಯಾಕಂದರೆ ಒಂದು ಕಡೆ ನನ್ನ ಮಾತು, ಇನ್ನೊಂದು ಕಡೆಯಿಂದ ಅತ್ತೆಯ ಮಾತುಗಳನ್ನು ಕೇಳುವುದರಿಂದ ಅವರಿಗೆ ತುಂಬ ಬೇಸರವಾಗುತ್ತಿತ್ತು. ಇದರಿಂದ ಅವರು ಮನೆಗೆ ಆಫೀಸ್ ಮುಗಿದರೂ ಬರ್ತಾ ಇರಲಿಲ್ಲ, ಲೇಟಾಗಿ ಬರ್ತಾ ಇದ್ರು. ತುಂಬ ಸಮಯ ಹೊರಗಡೆ ಪಾರ್ಕಿನಲ್ಲಿ ಕುಳಿತುಕೊಂಡು ಕಳೆಯುತ್ತಿದ್ದರು. ಒಂದು ದಿನ ನನ್ನ ಅತ್ತೆ ಮಗನಿಗೆ ನಾನು ನಿನ್ನ ಜೊತೆ ಮಾತನಾಡಬೇಕು ಅಂತ ಕೇಳ್ತಾರೆ. ಸರಿ ಅಂತ ಅಂಬರೀಷ್ ಅಮ್ಮನ ರೂಮಿಗೆ ಹೋಗ್ತಾರೆ. ಹೇಳಮ್ಮ, ಏನು ವಿಷಯ? ನೋಡು ಮಗ, ನಾನು ಹೇಳೋದನ್ನು ಸ್ವಲ್ಪ ಕೇಳು. ನೀನು ಇನ್ನೊಂದು ಮದುವೆಯಾಗು, ಈ ಮನೆಗೆ ಒಂದು ಮಗು ಬೇಕು ಅಂದರೆ ನನಗೆ ಮೊಮ್ಮಗ ಬೇಕು. ನೀನು ಇದಕ್ಕೆ ಆಗೋದಿಲ್ಲ ಅಂದರೆ ನಾನು ಇನ್ನೂ ಹೆಚ್ಚು ದಿನ ಬದುಕಿರೋದಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿಸಿಕೊಂಡ ನಾನು ತುಂಬ ಚಿಂತೆಗೊಳಗಾದೆ. ಅಮ್ಮನ ಮಾತು ಕೇಳಿದ ನಂತರ ಅವರು ನಮ್ಮ ರೂಮಿಗೆ ಬರುತ್ತಾರೆ. ನಾನು ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದು ಕೇಳಿದೆ. ಅವರು ನನಗೆ ಸುಸ್ತಾಗಿದೆ, ಈಗ ನನ್ನ ಕೈಯಲ್ಲಿ ಮಾತಾಡೋದಿಕ್ಕೆ ಆಗೋದಿಲ್ಲ, ನೀನು ಮಲ್ಕೋ ಎಂದು ಹೇಳಿ ಅವರು ಮಲಗಿಕೊಂಡರು.
ಆಗ ನಾನು, ನೀವು ನಿಜವಾಗ್ಲೂ ಇನ್ನೊಂದು ಮದುವೆ ಆಗ್ತೀರಾ ಎಂದು ಕೇಳಿದೆ. ನಿಮ್ಮನ್ನು ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರೆ, ನನಗೆ ಈಗ ನೀವೇ ಎಲ್ಲ ಎಂದು ಹೇಳುತ್ತಾ ತುಂಬ ದುಃಖಪಟ್ಟುಕೊಂಡೆ. ಕೌಸಲ್ಯ, ಈಗ ನನ್ನ ಏನು ಕೇಳಬೇಡ, ದಯವಿಟ್ಟು ಸುಮ್ಮನೆ ಮಲ್ಕೋ ಎಂದು ಹೇಳಿ ಅವರು ಮಲಗಿಕೊಳ್ಳುತ್ತಾರೆ. ಈ ಮಾತು ಕೇಳಿ ನನಗೆ ದಿಗ್ಭ್ರಮೆಯಾಗುತ್ತದೆ. ಅಂಬರೀಷ್ನ ಮೌನ ನೋಡಿ ನನಗೆ ತಿಳಿಯುತ್ತದೆ ಇವರು ಮದುವೆಗೆ ಒಪ್ಪಿದ್ದಾರೆ ಎಂದು. ಆದರೆ ನಾನು ಈಗ ಏನು ಮಾಡಲಿ, ಯಾರ ಬಳಿ ನನ್ನ ಕಷ್ಟ ಹೇಳಿಕೊಳ್ಳಲಿ ಎಂದು ಯೋಚಿಸುತ್ತಿದ್ದೆ. ಬೆಳಗ್ಗೆ ಅತ್ತೆ ಅವರ ದೂರದ ಸಂಬಂಧದ ಹುಡುಗಿಯನ್ನು ಮನೆಗೆ ಕರೆಸಿ ಮದುವೆಯ ಬಗ್ಗೆ ಮಾತನಾಡಿದರು. ಒಂದು ವಾರದಲ್ಲಿ ಅಂಬರೀಷ್ಗೆ ಅವರ ಸಂಬಂಧಿಕರ ಗೀತಾ ಎಂಬ ಹುಡುಗಿಯನ್ನು ಮದುವೆ ಮಾಡಿಸಿ ಮನೆಗೆ ಕರೆತಂದರು. ಇದನ್ನೆಲ್ಲ ನೋಡಿ ನನ್ನ ಕಣ್ಣಲ್ಲಿ ನೀರು ತಂತಾನೆ ದಿನಪೂರ್ತಿ ಹರಿಯುತ್ತಿತ್ತು. ನಂತರ ಅತ್ತೆ ನನಗೆ ಹೇಳಿದರು, ಕೌಸಲ್ಯ, ನಿನ್ನ ರೂಮ್ ಖಾಲಿ ಮಾಡು, ಇದನ್ನು ಗೀತಾಳಿಗೆ ಬಿಟ್ಟುಕೊಡು ಎಂದು ಹೇಳಿದರು. ಮನಸ್ಸಿನಿಂದ ಕೋಪ ಉಕ್ಕಿ ಬರುತ್ತಿತ್ತು. ನಾನೇಕೆ ಈ ರೂಮು ಖಾಲಿ ಮಾಡಬೇಕು, ಇದು ನನ್ನ ರೂಮು ಅಂತ ಜೋರಾಗಿ ಹೇಳಬೇಕನಿಸಿತು. ಆದರೆ ನನ್ನ ಮನಸ್ಸನ್ನು ನಾನೇ ಮೌನವಾಗಿಸಿಕೊಂಡು ಅಲ್ಲಿಂದ ಹೊರಗೆ ಹೋದೆ. ಮತ್ತೆ ನನಗೆ ಅನಿಸಿತು, ನನ್ನವನ ಮನಸ್ಸಿನೊಳಗೆ ನಾನು ಇಲ್ಲ ಅಂದ ಮೇಲೆ ಅವನ ರೂಮಿನಲ್ಲಿ ನಾನು ಹೇಗೆ ಇರೋದಕ್ಕೆ ಸಾಧ್ಯ? ಅಷ್ಟಕ್ಕೂ ಈಗ ಈ ರೂಮಿಂದ ನನಗೇನಾಗಬೇಕಾಗಿದೆ ಅಂತ ಬೇರೆ ರೂಮ್ಗೆ ನನ್ನ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಬೇರೆ ರೂಮಿಗೆ ಹೋದೆ. ಆ ರೂಮಿನ ಕಿಟಕಿಯ ಬಳಿ ಬಂದು ನಿಂತು ಹೊರಗಡೆ ನೋಡುತ್ತಿದ್ದೆ. ಅಲ್ಲಿ ಒಂದು ಸೀಬೆ ಹಣ್ಣಿನ ಮರವಿತ್ತು. ಆ ಮರದಲ್ಲಿ ಇಲ್ಲಿಯವರೆಗೂ ಒಂದು ಹಣ್ಣು ಬಿಟ್ಟಿರಲಿಲ್ಲ. ಹಾಗಾಗಿ ಜನರೆಲ್ಲರೂ ಆ ಮರವನ್ನು ಬಂಜೆ ಮರ ಅಂತ ಕರೀತಿದ್ರು. ಈಗ ನನ್ನ ಜೀವನ ಈ ಮರದಂತೆಯೇ ಆಗಿದೆ. ನನಗೀಗ ಯಾರೂ ಇಲ್ಲ, ಈ ಮರದ ಹಾಗೆ ಒಂಟಿಯಾಗಿ ಬಿಟ್ಟಿದ್ದೇನೆ ಅಂತ ಕಣ್ಣೀರಿಡುತ್ತಿದ್ದೆ. ಇಂದಿನಿಂದ ನನ್ನ ಕಷ್ಟ ಸುಖಗಳನ್ನೆಲ್ಲ ಆ ಸೀಬೆಯ ಮರಕ್ಕೆ ಹೇಳಿಕೊಳ್ಳತೊಡಗಿದೆ. ಇತ್ತೀಚೆಗೆ ನಾನು ಹೆಚ್ಚಿನ ಸಮಯ ಆ ಸೀಬೆಯ ಮರದ ಜೊತೆಯಲ್ಲಿ ಕಳೆಯುತ್ತಿದ್ದೆ. ಆ ಮರಕ್ಕೆ ನೀರು ಹಾಕುವುದು, ಅದರ ಅಕ್ಕಪಕ್ಕದಲ್ಲಿ ಬೇರೆ ಗಿಡಗಳನ್ನು ತಂದು ನಾಟಿ ಮಾಡುವುದು, ದಿನ ಈ ಗಿಡಗಳ ಸೇವೆಯಲ್ಲಿ ನಾನು ತುಂಬ ಬ್ಯುಸಿಯಾದೆ. ಈಗ ನನ್ನ ಜೊತೆ ಅಂಬರೀಷ್ ಕೂಡ ಜಾಸ್ತಿ ಮಾತಾಡೋದಿಲ್ಲ. ನನ್ನನ್ನು ನೋಡಿದ ಕೂಡಲೇ ಅವರ ಕಣ್ಣಲ್ಲಿ ಒಂದು ಪಶ್ಚಾತ್ತಾಪದ ಭಾವನೆ ಮೂಡುತ್ತಿತ್ತು. ಆದರೆ ಅವರ ಎರಡನೇ ಹೆಂಡತಿ ಗೀತಾ ತುಂಬ ಒಳ್ಳೆಯ ಹುಡುಗಿಯಾಗಿದ್ದಳು. ಅವಳು ನನ್ನ ಜೊತೆ ಒಳ್ಳೆಯ ಸ್ನೇಹಿತೆಯಾಗಿದ್ದಳು. ಆದರೆ ಅತ್ತೆ ಅವಳನ್ನು ನನ್ನ ಬಳಿ ಹೆಚ್ಚು ಹೊತ್ತು ಮಾತನಾಡಲು ಬಿಡುತ್ತಿರಲಿಲ್ಲ. ಕೆಲ ದಿನಗಳು ಕಳೆದ ನಂತರ ಗೀತಾ ಗರ್ಭಿಣಿಯಾದಳು. ಈ ವಿಷಯ ಕೇಳಿ ಮನೆಯಲ್ಲಿ ಎಲ್ಲರೂ ತುಂಬ ಸಂತೋಷವಾಗಿದ್ದರು. ನನಗೂ ಕೂಡ ಈ ವಿಷಯದಿಂದ ತುಂಬ ಸಂತೋಷವಾಯಿತು. ಇನ್ನು ಮುಂದೆ ಆ ಮಗುವಿನ ಮುಖ ನೋಡಿಕೊಂಡಾದರೂ ನನ್ನ ಉಳಿದ ಜೀವನವನ್ನು ಕಳೆಯಬಹುದು ಎಂದು ನಾನು ಮನಸ್ಸಿನಿಂದ ಸಂತೋಷಪಟ್ಟೆ. ಗೀತಾಳನ್ನ ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ನನ್ನನ್ನು ಅವಳ ಹತ್ತಿರ ಹೋಗಲು ಬಿಡುತ್ತಿರಲಿಲ್ಲ. ತುಂಬು ಗರ್ಭಿಣಿಯಾಗಿದ್ದ ಗೀತಾ ನೋಡಲು ತುಂಬ ಆಯಾಸಗೊಂಡವಳಂತೆ ಯಾವಾಗಲೂ ಕಾಣುತ್ತಿದ್ದಳು. ಇದನ್ನು ನೋಡಿ ಅವಳನ್ನು ಒಳ್ಳೆಯ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದೆ.
ಅದನ್ನು ಕೇಳಿಸಿಕೊಂಡ ನನ್ನ ಅತ್ತೆ ನನ್ನನ್ನು ಬೈದು, ನೀನು ಅವಳಿಗೆ ಏನೇನು ಹೇಳಬೇಡ, ನಿನ್ನ ಪಾಡಿಗೆ ನೀನು ಸುಮ್ಮನಿದ್ದು ಬಿಡು. ಅಷ್ಟಕ್ಕೂ ಇದರ ಬಗ್ಗೆ ನಿನಗೇನು ಗೊತ್ತು, ನಿನ್ನ ಕೆಲಸ ಏನಿದೆಯೋ ಅದನ್ನು ನೀನು ನೋಡಿಕೋ ಎಂದರು. ಹೀಗೆ ದಿನಗಳು ಉರುಳಿ ಗೀತಾಳ ಡೆಲಿವರಿ ಟೈಮ್ ಕೂಡ ಬಂದೇ ಬಿಡುತ್ತದೆ. ಗೀತಾ ತುಂಬ ನೋವಿನ ಒದ್ದಾಟದಲ್ಲಿರುತ್ತಾಳೆ. ಅವಳಿಗೆ ತುಂಬ ರಕ್ತಸ್ರಾವ ಆಗುತ್ತಿದೆ. ಡಾಕ್ಟರ್ ಹತ್ತಿರ ಕರ್ಕೊಂಡು ಹೋಗೋಣ ಅಂತ ನಾನು ಅತ್ತೆ ಹತ್ತಿರ ಹೇಳಿದೆ. ಆದರೆ ಅತ್ತೆ ನನ್ನ ಮಾತು ಕೇಳುವುದಿಲ್ಲ. ಮನೆಯಲ್ಲೇ ಡೆಲಿವರಿ ಆಗುತ್ತದೆ ಅಂತ ಹೇಳಿದರು. ಆದರೆ ನನಗೆ ಗೀತಾಳ ನೋವು ನೋಡುವುದಕ್ಕೆ ಆಗುತ್ತಿರಲಿಲ್ಲ. ಹೀಗಾಗಿ ತಕ್ಷಣ ನಾನು ಅಂಬರೀಷ್ಗೆ ಕಾಲ್ ಮಾಡಿ ಕರೆಸಿಕೊಂಡು ಅವರು ಬಂದ ತಕ್ಷಣ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಡಾಕ್ಟರ್ ತಕ್ಷಣ ಚಿಕಿತ್ಸೆ ಶುರು ಮಾಡಿದರು. ನಂತರ ಡಾಕ್ಟರ್ ಹೇಳಿದರು, ಗೀತಾಗೆ ಹೆಣ್ಣು ಮಗು ಆಗಿದೆ, ಆದರೆ ಗೀತಾಳ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ ಅಂತ. ಗೀತಾ ನನ್ನ ಜೊತೆ ಮಾತನಾಡಬೇಕು ಅಂತ ನನ್ನನ್ನು ರೂಮಿಗೆ ಕರೆಸಿಕೊಳ್ಳುತ್ತಾಳೆ. ನಾನು ಗೀತಾ ಇದ್ದ ವಾರ್ಡ್ ಒಳಗೆ ಹೋದೆ. ಗೀತಾ ನನ್ನನ್ನು ನೋಡಿದ ತಕ್ಷಣವೇ ಅಳಲು ಪ್ರಾರಂಭಿಸಿದಳು. ಗೀತಾ, ನೀನು ಈ ಸಮಯದಲ್ಲಿ ಅಳಬಾರದು, ನೋಡು ನಿನಗೆ ಮಗಳು ಹುಟ್ಟಿದ್ದಾಳೆ. ಆಗ ಗೀತಾ, ಇಲ್ಲ ಅಕ್ಕ, ಇನ್ನು ಮುಂದೆ ಅವಳು ನಿನ್ನ ಮಗಳು, ಅವಳಿಗೆ ನೀನೇ ತಾಯಿ. ನನಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇದೆ, ನೀನು ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತೀಯಾ ಅಂತ. ನಾನು ಬದುಕೋದಿಲ್ಲ ಅಂತ ಡಾಕ್ಟರ್ ಹೇಳಿದರೆ. ನಾನು ಮದುವೆಯಾಗಿ ಬಂದಾಗ ನನ್ನ ಜೊತೆ ನೀನು ಒಂದು ದಿನವೂ ಬೇಜಾರು ಮಾಡಿಕೊಳ್ಳಲಿಲ್ಲ. ಕೆಲವರು ಸವತಿ ಬಂದ ತಕ್ಷಣ ಅವರ ಜೀವನವೇ ಬೇರೆಯಾಗಿರುತ್ತದೆ. ಆದರೆ ನೀನು ನನ್ನನ್ನು ಸ್ವಂತ ತಂಗಿಯನ್ನಾಗಿ ನೋಡಿಕೊಂಡಿದ್ದೀಯಾ. ಅಂದ ಮೇಲೆ ನನ್ನ ಮಗಳು ನಿನ್ನ ಸ್ವಂತ ಮಗಳಂತೆ ನೀನು ನೋಡಿಕೊಳ್ಳುತ್ತೀಯಾ ಅಂತ ಹೇಳ್ತಾ ಕಮಲ ಉಸಿರು ನಿಲ್ಲಿಸಿದಳು. ಎಲ್ಲರಿಗೂ ತುಂಬ ದುಃಖವಾಯಿತು. ಆದರೆ ನನ್ನ ಅತ್ತೆ ಆಗಲೂ ಕೂಡ ನನ್ನ ವಂಶ ಮುಂದುವರಿಯುವುದು ಹೇಗೆ ಅಂತ ಅಳುತ್ತಾ ಕೂರುತ್ತಾರೆ. ಅಂದಿನಿಂದ ನಾನು ಆ ಮಗುವಿಗೆ ನಾನೇ ತಾಯಿಯಾಗಿ ಬೆಳೆಸುತ್ತೇನೆ. ಒಂದು ದಿನ ಅತ್ತೆ ಮನೆಯಲ್ಲಿ ದೇವರ ಕಾರ್ಯ ಇಟ್ಟುಕೊಂಡಿದ್ದರು. ಮನೆಯಲ್ಲಿ ಹೋಮ ಪೂಜೆಗಳನ್ನೆಲ್ಲ ಮಾಡಿಸಿ ಆ ಬ್ರಾಹ್ಮಣರ ಬಳಿ ಅತ್ತೆ ಕೇಳುತ್ತಾರೆ, ಇನ್ನು ಮುಂದೆ ನಮ್ಮ ವಂಶ ಮುಂದುವರಿಯುತ್ತಾ ಅಥವಾ ಇಲ್ಲವೇ ಎಂದು. ಆಗ ಬ್ರಾಹ್ಮಣರು ಹೇಳುತ್ತಾರೆ, ನಿಮ್ಮ ಮನೆ ಹಿತ್ತಲಿನಲ್ಲಿ ಒಂದು ಬಂಜೆಯ ಸೀಬೆ ಮರವಿದೆ, ಅದನ್ನು ಕತ್ತರಿಸಿ ಹಾಕು, ನಿನ್ನ ವಂಶ ಬೆಳೆಯುತ್ತದೆ ಎಂದು ಹೇಳುತ್ತಾರೆ. ನನ್ನ ಅತ್ತೆ ಅವರ ಮಾತನ್ನು ಕೇಳಿ ಆಳುಗಳನ್ನು ಕರೆಸಿ ಆ ಮರ ಕಡಿಯಲು ಹೇಳುತ್ತಾರೆ. ಆದರೆ ನಾನು ಅದನ್ನು ಕಡಿಯಲು ಬಿಡುವುದಿಲ್ಲ. ಸೀದಾ ಗಿಡದ ಮುಂದೆ ಹೋಗಿ ನಿಂತುಕೊಂಡೆ. ಆದರೆ ಅತ್ತೆ ಹೇಳುತ್ತಾರೆ, ಅವಳನ್ನು ತಳ್ಳಿ ಗಿಡವನ್ನು ಕತ್ತರಿಸಿ ಹಾಕಿ ಎಂದು. ಆಗ ಆಳುಗಳು ಬಂದು ನನ್ನನ್ನು ಜೋರಾಗಿ ತಳ್ಳುತ್ತಾರೆ. ನಾನು ಸೀದಾ ಹೋಗಿ ಅಲ್ಲೇ ಒಂದು ದೊಡ್ಡ ಕಲ್ಲು ಇತ್ತು, ಅದರ ಮೇಲೆ ಬಿದ್ದು ಪೆಟ್ಟಾಗುತ್ತದೆ. ಇದನ್ನು ನೋಡಿದ ನನ್ನ ಗಂಡ ತುಂಬ ಕೋಪಗೊಳ್ಳುತ್ತಾರೆ. ಈ ಬಾರಿ ತಾಯಿಯ ಮಾತು ಕೇಳದೆ ನನ್ನ ಬೆಂಬಲವಾಗಿ ನಿಲ್ಲುತ್ತಾರೆ. ಆ ಮರವನ್ನು ಕಡಿಯಲು ಬಿಡುವುದಿಲ್ಲ. ನನಗೆ ತಲೆಗೆ ಪೆಟ್ಟಾಗಿದ್ದ ಕಾರಣ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಾರೆ. ಆಗ ಡಾಕ್ಟರ್ ಹೇಳಿದರು, ಈ ಟೈಮಲ್ಲಿ ಇವಳನ್ನು ಇನ್ನೂ ಚೆನ್ನಾಗಿ ನೋಡಿಕೊಳ್ಳಿ. ಆಗ ಅಂಬರೀಷ್ ಕೇಳ್ತಾನೆ, ಈ ಟೈಮಲ್ಲಿ ಅಂದರೆ ಏನು ಡಾಕ್ಟರ್, ನಿಮಗೆ ವಿಷಯ ಗೊತ್ತಿಲ್ವಾ? ಈಗ ಈಕೆ ಗರ್ಭಿಣಿಯಾಗಿದ್ದಾಳೆ. ಅದನ್ನು ಕೇಳಿ ಅಂಬರೀಷ್ ಮುಖದಲ್ಲಿ ಸಂತೋಷ ಉಕ್ಕಿ ಹರಿಯುತ್ತದೆ. ಮನೆಯಲ್ಲಿ ಎಲ್ಲರೂ ತುಂಬ ಸಂತೋಷ ಪಡುತ್ತಾರೆ. ಅತ್ತೆಯಂತೂ ಅವರ ಕಣ್ಣಲ್ಲಿ ನೀರು ಸುರಿಸುತ್ತಾರೆ ಮತ್ತು ನನ್ನ ಬಳಿ ಬಂದು ನನ್ನ ತಬ್ಬಿಕೊಂಡು, ನನ್ನ ಕ್ಷಮಿಸಿಬಿಡು ಕೌಸಲ್ಯ, ನಾನು ನಿನ್ನ ಜೊತೆ ತುಂಬ ಕೆಟ್ಟದಾಗಿ ವರ್ತಿಸಿಬಿಟ್ಟೆ ಅಂತ ನನ್ನ ಬಳಿ ಕ್ಷಮೆ ಕೇಳುತ್ತಾರೆ. ನಾನು ಅತ್ತೆಯನ್ನು ಕ್ಷಮಿಸಿದೆ. ನಂತರ ಎಲ್ಲರೂ ಸಂತೋಷವಾಗಿದ್ದೆವು. ನನಗೆ ಹೆರಿಗೆ ಸಮಯ ಹತ್ತಿರವಾಗಿತ್ತು. ನನ್ನ ಗಂಡ ನನ್ನನ್ನು ತಡಮಾಡದೆ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ನನಗೆ ಗಂಡು ಮಗು ಆಗುತ್ತದೆ. ಇದನ್ನು ಡಾಕ್ಟರ್ ನನ್ನ ಗಂಡ ಮತ್ತು ಅತ್ತೆಯ ಬಳಿ ಹೋಗಿ ಹೇಳುತ್ತಾರೆ. ಆಗ ನನ್ನ ಅತ್ತೆ ಮಗುವಿನ ತಾಯಿ ಹೇಗಿದ್ದಾಳೆ ಅಂತ ಕೇಳುತ್ತಾರೆ. ತಾಯಿ ಮಗು ಇಬ್ಬರು ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಆದರೆ ಆಗ ನನ್ನ ಅತ್ತೆಗೆ ಗಂಡು ಮಗು ಆಗಿದೆ ಅನ್ನುವ ಸಂತೋಷಕ್ಕಿಂತ ನಾನು ಹುಷಾರಾಗಿದ್ದೀನಿ ಎನ್ನುವ ವಿಷಯವೇ ಅವರಿಗೆ ತುಂಬ ಸಂತೋಷ ಕೊಟ್ಟಿತ್ತು. ನೋಡು ನೋಡುತ್ತಾ ಒಂದು ವರ್ಷ ಕಳೆಯುತ್ತದೆ. ನಾನು ಹಿತ್ತಲಿಗೆ ಹೋಗಿ ನೋಡಿದಾಗ ಸೀಬೆಯ ಮರ ಹೂ ಬಿಡಲು ಆರಂಭಿಸಿತ್ತು. ಕೆಲ ತಿಂಗಳ ನಂತರ ಅದರಲ್ಲಿ ಹಣ್ಣುಗಳ ರಾಶಿ ಇದ್ದವು. ನಾನು ಮತ್ತು ಅಂಬರೀಷ್ ನಮ್ಮ ಇಬ್ಬರ ಮಕ್ಕಳ ಜೊತೆ ಈಗ ತುಂಬ ಸಂತೋಷವಾಗಿದ್ದೀವಿ. ಜೀವನದಲ್ಲಿ ಯಾವಾಗ ಏನಾಗಬೇಕೋ ಅದು ಹಾಗೇ ಆಗುತ್ತದೆ. ಎಲ್ಲದಕ್ಕೂ ಒಂದು ಸಮಯ ಅಂತ ಇರುತ್ತೆ. ಅದು ಬರುವವರೆಗೆ ನಮ್ಮಲ್ಲಿ ತಾಳ್ಮೆ ಇರಬೇಕು ಅಷ್ಟೇ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.